ಅಪ್ಪ ಹೇಗಿದ್ದಾರೆ ಆಂಟಿ? ಚೆನ್ನಾಗಿದ್ದಾರೆ, ನೀನು ಸುಖವಾಗಿದ್ದೀಯಾ ಅಂದರೆ ಅದೇ ಅವರಿಗೆ. ನವೀನ್ ಸ್ಕೂಲಿಗೆ ಹೋಗಿದ್ದಾನೇನೋ? ಹೌದು, ಇನ್ನೇನು ಬರ್ತಾನೆ. ಇವರೂ ಇನ್ನು ಸ್ವಲ್ಪ ಹೊತ್ತಿಗೆಲ್ಲ ಬರ್ತಾರೆ. ಮಾತನಾಡುತ್ತಲೇ ಪ್ರಭಾ ಅವರಿಗೆ ಪೂರಿ ಪಲ್ಯ ಮಾಡಿಕೊಟ್ಟಳು. ಇವೆಲ್ಲ ಯಾಕೆ ಪ್ರಭಾ? ನಾನೇನು ನಿನಗೆ ಹೊಸಬಳೇನೆ? ನಾನೇನು ನಿಮ್ಮಗಾಗಿ ಸ್ಪೆಷಲಾಗಿ ಮಾಡಿದೆನೆ? ಅವರಿಬ್ಬರೂ ಬರುವ ಹೊತ್ತಿಗೆ ಏನಾದರೂ ತಿಂಡಿ ಮಾಡಬೇಕಾಗಿಟ್ಟು ಮಾಡಿದೆ ಅಷ್ಟೇ, ತಗೊಳ್ಳಿ ಆಂಟಿ ಎಂದು ಉಪಚರಿಸಿದಳು. ಪ್ರಭಾಳ ಸಂಸಾರ ಕಂಡು ಇಂದಿರಾರಾವ್ರವರಿಗೆ ನೆಮ್ಮದಿಯಾಯಿತು. ತಾವು ಮದುವೆ ಮಾಡಿಸಿದದಕ್ಕೂ ಸಾರ್ಥಕ, ಅಣಿಯಾಗಿ ಸಂಸಾರ ಮಾಡಿಕೊಂಡಿದ್ದಾರಲ್ಲ ಎಂದು ತೃಪ್ತಿಯಾಗಿತ್ತು ಅವರಿಗೆ. ನಾನಿನ್ನು ಬರ್ತೀನಮ್ಮ, ಹೊತ್ತಾಯಿತು ಎನ್ನುತ್ತಾ ಎದ್ದರು ಅವರು. ಇರಿ ಆಂಟಿ, ಇಲ್ಲಮ್ಮ, ಇನ್ನೊಂದು ದಿನ ಬರೀನಿ, ನೀನೇ ಹೇಳಿಬಿಡು ನಾನು ಬಂದಿದ್ದೆ ಕೇಳಿದೆ ಅಂತ. ಕುಂಕುಮ ತಾಂಬೂಲ ತಂದಿಟ್ಟಳು. ತನಗೆ ಕುಂಕುಮ ಕೊಡಲು ಮತ್ತು ಪಡೆಯಲು ಹಕ್ಕನ್ನು ಕೊಡಿಸಿದ ಆಕೆಗೆ ನಮಸ್ಕರಿಸಿದಳು ಪ್ರಭಾ. ಇಂದಿರಾರಾವ್ರವರು ತುಂಬು ಹೃದಯದಿಂದ ಆಶೀರ್ವದಿಸಿದರು. ಸಂಜೆ ಗಂಡನಿಗೆ ವಿಷಯ ತಿಳಿಸಿದಳು. ಆಕೆಯಿಂದ ತಾನೇ ನನಗೆ ಈ ಚಿನ್ನ ಸಿಕ್ಕಿದ್ದು, ಅವರಿಗೆ ಎಷ್ಟು thank you ಹೇಳಿದರೂ ಸಾಲದು ಎಂದು ಪತ್ನಿಯನ್ನು ಮುದ್ದಿಸಿದ. ಗಂಡನಿಗೆ ತಿಂಡಿ ಕಾಫಿ ತಂದಿಟ್ಟಳು. ನವೀಂದು ಆಯಿತಾ? ಅವನಾಗಲೇ ತಿಂಡಿ ತಿಂದು ಆಡುತ್ತಾ ಇದ್ದಾನೆ. ಕೂಗಲಾ? ಬೇಡ, ಆಡಿಕೊಳ್ಳಲಿ ಬಿಡು, ನಿನ್ನನ್ನು ಸ್ವಲ್ಪ ಹೊತ್ತಾದರೂ ನನಗಾಗಿ ಬಿಟ್ಟಿದ್ದಾನಲ್ಲ ಎಂದ. ಅವನ ಮಾಟಿಗೆ ನಕ್ಕಳವಳು, ಏನ್ರೀ, ನನ್ನ ಕಂಡರೆ ನಿಮಗೆ ಅಷ್ಟು ಇಷ್ಟನಾ? ಯಾಕೆ ಅನುಮಾನನಾ? ಅದಕ್ಕೆ ಒಂದೊಂದು ಸಾರಿ ನಿನ್ನ ಮೇಲೆ ಸ್ವಾಮ್ಯ ಸ್ಥಾಪಿಸುವ ನವೀನ್ ಮೇಲೆ ರೇಗೋದು. ಅವನಿಗೆ ನಾನು ತಾಯಿ, ನಿಮಗೆ ಹೆಂಡತಿ. ತಾಯಿಯಾಗಿ ಮಗನಿಗೆ ತೋರೋ ಮಮತೆನೇ ಬೇರೆ, ಪತ್ನಿಯಾಗಿ ಕೊಡುವ ಅನುರಾಗನೇ. ಇರಬಹುದು, ನಾನು ಯಾವಾಗಲಾದರೂ ನಿನ್ನ ಸಾಮೀಪ್ಯ ಬಯಸಿ ಬಂದಾಗಲೇ ಅವನಿಗೂ ನೀನು ಬೇಕಾಗಿರುತ್ತಿ. ನಾಳೆ ನಮಗೆ ಇನ್ನೊಂದು ಮಗುವಾದರೆ ಆಗೇನು ಮಾಡ್ತೀರಿ? ನಮಗೆ ಮಕ್ಕಳೇ ಬೇಡ ಪ್ರಭಾ, ನವೀನ್ ಒಬ್ಬನೇ ಸಾಕು. ಯಾಕ್ರೀ ಹಾಗೆನ್ನುತ್ತೀರಾ? ನಿಮ್ಮ ನನ್ನ ಪ್ರೀತಿಯ ದ್ಯೋತಕವಾಗಿ ಒಂದು ಮಗು ಬೇಡವೇ? ನನಗೆ ಬರುತ್ತಿರುವ ಸಂಬಳದಲ್ಲಿ ಈ ಪುಟ್ಟ ಸಂಸಾರ ನಡೆಸೋದೇ ಭಾರವಾಗಿರುವಾಗ ಮತ್ತೆ ಮಕ್ಕಳೇಕೆವಳು? ಹಾಗಾದರೆ ನಾವಿಬ್ಬರೂ ನಿಮಗೆ ಭಾರನಾ? ನೀವೇನು ತಿಳಿದುಕೊಳ್ಳಲ್ಲ ಅಂದ್ರೆ ನಾನೊಂದು ಮಾತು ಹೇಳಲಾ? ಹೇಳು, ನಾನು ಎಲ್ಲಾದರೂ ಕೆಲಸಕ್ಕೆ ಟ್ರೈ ಮಾಡ್ತೀನಿ. ಬೇಡ ಪ್ರಭಾ, ನನಗೆ ಅದೆಲ್ಲ ಹಿಡಿಸೋಲ್ಲ. ಮತ್ತೆ ಹೋಗಲಿ, ಇನ್ನಾವ ರೀತಿಯಲ್ಲಿ ನಾನು ನಿಮಗೆ ಸಹಾಯ ಮಾಡಲಿ ಹೇಳು? ಈಗ ನೀನು ನನ್ನ ಮನೆಯ ಗೃಹಿಣಿಯಾಗಿ ಮಾಡುತ್ತಿರುವ ಸಹಾಯನೇ ಸಾಕು. ಸಮಯ ಬಂದಾಗ ಕೇಳ್ತೀನಿ, ಆಗ ಇಲ್ಲ ಅನ್ನಬಾರದು. ಅವಳ ಮಾತಿಗೆ ನಕ್ಕು ಅವಳ ಕೆನ್ನೆ ತಟ್ಟಿದ್ದ ಪ್ರಸಾದ್, ಪ್ರಭಾ, ನಿನ್ನ ಬಳಿ ನನ್ನದೊಂದು ರಿಕ್ವೆಸ್ಟ್. ನಾನು ಮದುವೆಗೂ ನನ್ನ ಫ್ರೆಂಡ್ಸ್ ಯಾರನ್ನೂ ಕರೆಯಲಿಲ್ಲ. ಆದ್ರಿಂದ ನಾಳೆ ನನಗೆ ಬೇಕಾದ ಮೂರಾಲ್ಕು ಜನರನ್ನ ಮನೆಗೆ ಕರಿತೀನಿ. ನಿನ್ನದೇನು ಅಭ್ಯಂತರ ಇಲ್ಲ? ಅಯ್ಯೋ, ಧಾರಾಳವಾಗಿ ಕರೀರಿ, ಅದಕ್ಕೇನು? ಏನು ತಿಂಡಿ ಮಾಡಲಿ? ಏನಾದರೂ ಸ್ವೀಟು ಖಾರ ಮಾಡು ಸಾಕು ಎಂದ. ಮರುದಿನ ಗಂಡನ ಅಣತಿಯಂತೆ ಕೇಸರಿಬಾತ್, ಉಪ್ಪಿಟ್ಟು, ಬೋಂಡ ಮಾಡಿದಳು. ಸಂಜೆ ತನ್ನ ನಾಲ್ಕೈದು ಜನ ಫ್ರೆಂಡ್ಸ್ಗಳೊಂದಿಗೆ ಮನೆಗೆ ಬಂದ ಪ್ರಸಾದ್ ಪತ್ನಿಯನ್ನು ಎಲ್ಲರಿಗೂ ಪರಿಚಯಿಸಿದ. ಅವರೆಲ್ಲರೂ ಅವಳನ್ನು ನೋಡಿದ ರೀತಿಯೇ ಅವಳಿಗೆ ಸರಿಬರಲಿಲ್ಲ. ಗಂಡನ ಕೈಯಲ್ಲಿಯೇ ಅವರಿಗೆ ತಿಂಡಿ ಕಾಫಿ ಕೊಡಿಸಿದಳು. ನಿನ್ನ ಮಿಸೆಸ್ ಒಂದು ಮಗುವಿನ ತಾಯಿಯಾದರೂ ಚೆನ್ನಾಗಿದ್ದಾರಪ್ಪ, ಒಳ್ಳೆಯ ಆದರ್ಶಾನೇ ಪಾಲಿಸಿದ್ದೆ ಎಂದ ಗೆಳೆಯನೊಬ್ಬ.
ಒಳಗಿದ್ದ ಪ್ರಭಾಳಿಗೆ ಮುಜುಗರವಾಯಿತು. ಅಂತೂ ಮೊದಲನೇ ಗಂಡನ ಆಸ್ತಿನೂ ಹೊಡೆದೆ ಅನ್ನು ಎಂದನೊಬ್ಬ ತಮಾಷೆಯಾಗಿ. ಪ್ರಭಾ ಹೊರಗೆ ಬರಲೇ ಇಲ್ಲ. ಗಂಡ ಅವರೆಲ್ಲರನ್ನು ಕಳುಹಿಸಿ ಒಳಗೆ ಬಂದ. ಯಾಕೆ ಪ್ರಭಾ, ಅವರೆಲ್ಲರೆದುರಿಗೆ ನೀನು ಬರಲೇ ಇಲ್ಲ, ಸೋಷಿಯಲ್ ಆಗಿರಬಾರದೆ? ಏನ್ರಿ, ಅವರೆಲ್ಲ ನನ್ನನ್ನ ನುಂಗುವ ಹಾಗೆ ನೋಡಿದರು. ನನಗೇಕೋ ಒಂದು ತರವಾಯಿತು. ಒಬ್ಬರೂ ಮರ್ಯಾದಸ್ಥರ ಹಾಗೆ ಕಾಣಲಿಲ್ಲ. ಪತ್ನಿಯ ಮಾತಿನಿಂದ ಅವನಿಗೆ ರೇಗಿತು. ನೀನೇನು ಮಹಾಪತಿವ್ರತಾ ಶಿರೋಮಣಿಯೇನು? ಒಬ್ಬನ ಜೊತೆ ಸಂಸಾರ ಮಾಡಿ ಈಗ ಇನ್ನೊಬ್ಬನ ಜೊತೆ ಸಂಸಾರ ಮಾಡುತ್ತಿಲ್ವಾ? ರೀ, ಏನ್ರಿ ಹೀಗೆಲ್ಲ ಮಾತಾಡ್ತೀರಿ? ಏನೂ ತೋರದೆ ಅಳತೊಡಗಿದಳು. ಅವಳ ರೋದನೆ ಕಂಡು ತನ್ನ ಮಾತು ಅತಿಯಾಯಿತೇನೋ ಅನಿಸಿತು. ಅವಳನ್ನು ಸಮಾಧಾನಿಸಲು ಪ್ರಯತ್ನಿಸಿದ. ನಿನ್ನನ್ನು ನೋಯಿಸಬೇಕು ಅಂತ ಹೇಳ್ಲಿಲ್ಲ ಪ್ರಭಾ, ನೀನು ಅವರನ್ನು ಬೈದೆ ನನಗೆ ಕೋಪ ಬಂತು ಅಷ್ಟೇ. ಹೋಗ್ಲಿ ಬಿಡು, ಇನ್ನು ಮೇಲೆ ಯಾರನ್ನೂ ಮನೆಗೆ ಕರೆಯೋದಿಲ್ಲ. ಅವಳ ಅಳು ಇನ್ನೂ ನಿಂತಿರಲಿಲ್ಲ. ನನ್ನನ್ನು ಅವರು ನೋಡಿದ ರೀತಿ, ಆಡಿದ ಮಾತು ನನಗೆ ಬೇಜಾರಾಯಿತು, ಅದಕ್ಕೆ ಹಾಗಂದೆ. ಅವರು ಏನಂದರೇನೋ, ನಾನಿರುವಾಗ ನಿನಗ್ಯಾಕೆ ಭಯ? ನಾನು ಗುಂಡುಕಲ್ಲಿನ ಹಾಗೆ ಎದುರಿಗೆ ಇದ್ದಾಗ ಯಾರೇನು ಮಾಡಲು ಸಾಧ್ಯ ಎಂದು ರಮಿಸಲೆತ್ನಿಸುತ್ತಿದ್ದ. ತಾಯಿ ಅಳುತ್ತಿರುವುದನ್ನು ಕಂಡ ನವೀನ್, ಏಕೆ ಮಮ್ಮಿ ಅಳುತ್ತಾ ಇದ್ದೀಯಾ? ಮಗು ತಾಯಿಯ ಕಾಲನ್ನು ಕಟ್ಟಿಕೊಂಡು ತಾನು ಅಳಲು ಆರಂಭಿಸಿತು. ಇಲ್ಲಪ್ಪ, ಕಣ್ಣಲ್ಲಿ ಕಸಬಿತ್ತು ಎಂದವಳೇ ಮಗನನ್ನು ಸಮಾಧಾನ ಮಾಡಿ ತಾನು ಕಣ್ಣೊರೆಸಿಕೊಂಡಳು. ಸಮಾಧಾನವಾದ ನಂತರ ಎಲ್ಲರೂ ಒಟ್ಟಿಗೆ ಕುಳಿತು ತಿಂಡಿ ತಿಂದರು. ತಂದೆಯಿಲ್ಲದ ಹುಡುಗನೆಂದು ನವೀನನ್ನು ಮುದ್ದು ಮಾಡಿ ಬೆಳೆಸಿದ್ರಿಂದ ಅವನು ಹಠದ ಸ್ವಭಾವವಾಗಿತ್ತು. ತನಗೆ ಬರುತ್ತಿದ್ದ ಸಂಬಳದಲ್ಲಿ ಸಂಸಾರವನ್ನು ತೂಗಿಸಿಕೊಂಡು ಮಗನ ದುಬಾರಿ ಬೇಡಿಕೆಯನ್ನು ಪೂರೈಸಲು ಸಾಧ್ಯವಾಗುತ್ತಿರಲಿಲ್ಲ. ಮನೆಯಲ್ಲಿಯೇ ಹಲವಾರು ಮಕ್ಕಳಿಗೆ ಟ್ಯೂಷನ್ ಹೇಳಲು ಅನುಮತಿ ಕೊಟ್ಟಿದ್ದ. ದಿನಗಳು ಉರುಳುತ್ತಿದ್ದವು. ರಾಜುವಿಟ್ಟಿದ್ದ ಹಣದ ಬಡ್ಡಿಯಿಂದ ನವೀನನ ವಿದ್ಯಾಭ್ಯಾಸ ಸುಲಲಿತವಾಗಿ ಸಾಗುತ್ತಿತ್ತು. ಸಂಸಾರ ಸುಸ್ಥಿತಿಗೆ ಬಂದಿತ್ತು. ಆದರೂ ಕೆಲವೊಮ್ಮೆ ಮಾತ್ರ ತಂದೆ ಮಗನಿಂದಾಗಿ ಪ್ರಭಾಳ ಮನಸ್ಸಿಗೆ ಖೇದವಾಗುತ್ತಿತ್ತು. ಕೆಲವೊಮ್ಮೆಯಂತೂ ರಾತ್ರಿ ವೇಳೆ ಆಗಾಗ ಎದ್ದು ಅಮ್ಮನ ಹತ್ತಿರವೇ ಮಲಗಬೇಕೆಂದು ಹಠ ಹಿಡಿಯುತ್ತಿದ್ದ. ಇದೊಂದು ನುಂಗಲಾರದ ತುತ್ತಾಗಿತ್ತು ಅವಳಿಗೆ. ಆ ತಿಂಗಳು ಎಂದಿನಂತೆ ಟ್ಯೂಷನ್ನಿಂದ ಬಂದ ಹಣವನ್ನು ಗಂಡನಿಗಿತ್ತಳು ಪ್ರಭಾ. ರೀ, ಈ ತಿಂಗಳು ನಾನೊಂದು ಸೀರೆ ತೆಗೆದುಕೊಳ್ಳಿನಿ, ಇರುವ ಸೀರೆಯೆಲ್ಲ ಹಳೇದಾಗಿವೆ. ನನ್ ಹತ್ರ ಈಗ ದುಡ್ಡಿಲ್ಲ ಪ್ರಭಾ. ಏನ್ರೀ ಯಾವಾಗಲೂ ಹಾಗಂತೀರಾ? ನೀವು ಮೊನ್ನೆ ತಾನೇ ಬಟ್ಟೆ ಹೊಲಸಿಕೊಂಡಿರಿ, ಮಗುಗೂ ಡ್ರೆಸ್ಸೆಲ್ಲ ಹಳೇದಾಗಿದೆ ನೋಡು. ನಿನ್ನ ಗಂಡ ದೊಡ್ಡ ಗಂಟಿಟ್ಟಿದ್ದಾನಲ್ಲ, ಅದನ್ನೆಲ್ಲ ಏನ್ ಮಾಡ್ತೀಯಾ? ಅದರಲ್ಲಿ ತಗೋ ಎಂದು ರೇಗಿದರಿ. ಏನ್ ಮಾತಾಡ್ತೀರಾ? ಅದೆಲ್ಲ ನವೀನಿಗೆ ಅವರಪ್ಪನ ಬಳುವಳಿ. ನಿನ್ನಿಂದ ತಾನೇ ನವೀನ ಬಂದದ್ದು. ನೀನು ಉಪಯೋಗಿಸಿಕೋ, ನಿನ್ನ ಗಂಡನಿಗೆ ತೃಪ್ತಿ ಸಿಗುತ್ತೆ ಎಂದು ನಿರಾಳಮಾಗಿ ಅವನ ಮಾತಿಗೆ ಉತ್ತರಿಸದೆ ಮೌನದ ಮೊರೆ ಹೊಕ್ಕಳು. ಆ ರಾತ್ರಿ ಮಲಗಿದಾಗ ಅವನತ್ತ ಬೆನ್ನು ತಿರುಗಿಸಿದ. ಯಾಕ್ರಿಯೊಂದು ತರ ಇದ್ದೀರಾ, ಮಾತಾಡಿ. ಏನ್ ಮಾತಾಡ್ಲಿ? ನಂದೇ ನನಗೆ ಸಾವಿರ ಆಲೋಚನೆ. ನಿನ್ನತ್ರ ಹೇಳ್ಕೊಂಡು ಏನ್ ಪ್ರಯೋಜನ? ಅದೇನ್ ಹೇಳಿ? ಅವಳು ಹಾಗಂದೊಡನೆಯೇ ಅವಳತ್ತ ಹೊರಳಿ, ನಾನೊಂದು ಸೈಟ್ ತಗೋಬೇಕು ಅಂಟಿದ್ದೀನಿ ಪ್ರಭಾ, ಅದಕ್ಕೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದು, ಬಡ್ಡಿ ಸಮೇತ ಹಿಂತಿರುಗಿಸುತ್ತೀನಿ, ಅವಳ ಬೆನ್ನು ಸವರುತ್ತಾ ಪೀಠಿಕೆ ಹಾಕಿದ.
ಅದು ನವೀನನ ಅಪ್ಪನ ದುಡ್ಡು, ಅದನ್ನು ಉಪಯೋಗಿಸುವುದು ಸರಿಯಲ್ಲ. ನಾಳೆ ದೊಡ್ಡವನಾಗಿ ಅವನು ಕೇಳಿದರೆ. ಅಷ್ಟು ಹೊತ್ತಿಗೆ ಕೊಟ್ಟು ಬಿಡುತ್ತೇನಲ್ಲ, ಅವನಿಗೆ ಹೇಗ್ ಗೊತ್ತಾಗುತ್ತೆ? ನಾಳೆ ನಾವು ಅವನಿಗ ತಾನೇ ಆಸ್ತಿ ಮಾಡೋದು. ಬೇಡಾರಿ, ನಾವೇ ಕಷ್ಟಪಟ್ಟು ದುಡಿದು ಆಸ್ತಿ ಮಾಡೋಣ. ಅವರಪ್ಪನ ಹಣ ನಮಕ್ಯಾಕೆ? ಅವರಪ್ಪನ ಸ್ವತ್ತಾಗಿದ್ದ ನೀನೇ ನನ್ನ ಬಳಿಯಿರುವಾಗ ದುಡ್ಡು ಕೊಟ್ಟರೆ ತಪ್ಪೇನು? ತಪ್ಪು ಅಂತಲ್ಲ, ಅವನ ತಂದೆಯ ತಮ್ಮ ಒಬ್ಬ ಇದ್ದಾನೆ, ಮಹಾಮುಂಗೋಪಿ. ಅವನಿಗೆ ನಾನು ಮರು ಮದುವೆಯಾಡದ್ದೇ ಇಷ್ಟವಿಲ್ಲ. ನಾಳೆ ಅವರ ಮನೆಯ ಆಸ್ತಿ ಒಡವೆ ಕಂಡವರ ಪಾಲಾಯಿತೆಂದರೆ ಅವನೇನು ಮಾಡೋದಕ್ಕೂ ಹೇಸೋನಲ್ಲ. ಅವನೇನ್ ಮಾಡ್ತಾನೆ ಬಿಡು, ನೀನು ಮನಸ್ಸು ಮಾಡಿದರೆ ಆಯ್ತು. ಒಟ್ಟಿನಲ್ಲಿ ನಿನಗೆ ನನ್ನ ಮೇಲೆ ಪ್ರೀತಿಯಿಲ್ಲ. ಪ್ರೀತಿಗೂ ಅದಕ್ಕೂ ಏನು ಸಂಬಂಧ? ಮತ್ತಿನ್ನೇನು? ಪ್ರೀತಿಸಿದವರಿಗಾಗಿ ಯಾವ ತ್ಯಾಗಕ್ಕೂ ಸಿದ್ಧವಾಗಿರಬೇಕು. ನೀವು ದುಡ್ಡಿನಲ್ಲಿ ನನ್ನ ಬೆಲೆ ಕಟ್ಟಬೇಡಿ. ನನ್ನ ಬಾಳಿಗೆ ಬೆಳಕಾದ ನಿಮ್ಮನ್ನು ನಾನು ಎಷ್ಟು ಪ್ರೀತಿಸುತ್ತೇನೆ ಗೊತ್ತಾ? ಹೀಗಂತ ನೀನು ಬಹುಶಃ ನಿನ್ನ ಮೊದಲನೇ ಗಂಡನಿಗೂ ಹೇಳಿರಬಹುದು. ಈಗ ಅವನನ್ನು ಸಂಪೂರ್ಣ ಮರೆತು ನನ್ನವಳಾಗಿಲ್ಲವೇ? ಪ್ರೀತಿಗೆ ಯಾವ ಅರ್ಥವಿದೆ? ಅವನ ಮಾತಿನಿಂದ ಅವಳ ಬಾಯಿ ಕಟ್ಟಿಹೋಯಿತು. ಮೊದಲ ಗಂಡನ ಮೇಲೆ ಈಗಲೂ ಪ್ರೀತಿಯಿದೆಯೆನ್ನುವಂತಿಲ್ಲ. ಆಗಲೂ ಹಂಗಿಸುತ್ತಾನೆ, ಇಲ್ಲವೆಂದರೂ ಟೀಕಿಸುತ್ತಾನೆ. ಸಂದಿಗ್ಧದಲ್ಲಿ ತೊಳಲಾಡಿದಳು. ಅವಳಿಗರಿವಿಲ್ಲದಂತೆ ಅಳು ಉಕ್ಕುಕ್ಕಿ ಬಂದಿತು. ಮಂಚದ ಮೇಲುರುಳಿ ಜೋರಾಗಿ ಅಳತೊಡಗಿದಳು. ತಾನೇಕೆ ಮತ್ತೊಂದು ಮದುವೆಯಾದೆ ಎಂದು ಮೊದಲ ಬಾರಿಗೆ ಅತೀವ ಪಶ್ಚಾತ್ತಾಪಪಟ್ಟಳು. ತನ್ನ ರಾಜುವನ್ನು ಮರೆಯಲು ಸಾಧ್ಯವೇ? ಅವರೊಂದು ಮಾಣಿಕ್ಯ. ಅವರಿರುವವರೆಗೂ ತಾನೇ ಕಣ್ಣೀರು ಮಿಡಿದವಳಲ್ಲ. ಹೂವಿನಂತೆ ಜೋಪಾನ ಮಾಡಿದರು, ಕಣ್ರೆಪ್ಪೆಯಂತೆ ಕಾಪಾಡಿದರು. ಆದರೆ ವಿಧಿ, ತನ್ನದು ಎಂತಹ ಹೀನ ಅದೃಷ್ಟ. ಈಗ ಇವರ ಕೈಗೆ ಸಿಕ್ಕಿ ನರಳುತ್ತಿದ್ದೇನೆ. ತಾನೆಷ್ಟು ಹೊಂದಿಕೊಂಡರೂ ಏನಾದರೊಂದು ಕೊಂಕ ತೆಗೆಯುತ್ತಾರೆ. ಮಗುವಿನ ದುಡ್ಡನ್ನು ಇವರಿಗೆ ಕೊಟ್ಟರೆ ನವೀನ್ ವಿದ್ಯಾಭ್ಯಾಸದ ಗತಿ. ಮಗನನ್ನು ಇಂಜಿನಿಯರೋ ಡಾಕ್ಟರೋ ಮಾಡಬೇಕೆಂದು ಅವರಿಗಾಸೆಯಿತ್ತು. ಈಗ ಅವನ ಹಣ ನಾವು ಬಳಸಿಕೊಂಡರೆ ಮುಂದೆ ಅಷ್ಟೊಂದು ಹಣ ಸುರಿದು ಅವನನ್ನು ಓದಿಸಲು ಸಾಧ್ಯವೇ? ಇದೇಕೆ ಇವರಿಗರ್ಥವಾಗುವುದಿಲ್ಲ? ಅವಳು ಹಣ ಕೊಡಲು ನಿರಾಕರಿಸಿದ ಮೇಲೆ ಪ್ರಸಾದ್ ಸಂಪೂರ್ಣ ಬದಲಾದ. ಹೆಂಡತಿಯ ಮೇಲೆ ದ್ವೇಷ ಮೆಲ್ಲ ಮೆಲ್ಲನೆ ಮೊಳೆಯತೊಡಗಿತು. ತಾನು ತನ್ನ ಸ್ವಾರ್ಥವನ್ನು ತ್ಯಾಗ ಮಾಡಿ ವಿಧವೆಯನ್ನು ಕಟ್ಟಿಕೊಂಡು ಇವಳನ್ನು ಉದ್ಧಾರ ಮಾಡಲು ಹೊರಟವೇ ಇವಳು ಕೊಡುವ ಬೆಲೆ ಇದೇನಾ? ತನಗೆ ಮಗನ ದುಡ್ಡು ಕೊಡುವುದಿಲ್ಲ, ತಾನೇಕೆ ಅವನನ್ನು ಮಗನೆಂದು ಪ್ರೀತಿಸಬೇಕು? ತನ್ನ ವಿಶಾಲವಾದ ಹೃದಯವನ್ನು ಅರ್ಥಮಾಡಿಕೊಳ್ಳದ ಅವಳಿಗೇಕೆ ಅಕ್ಕರೆ ತೋರಬೇಕು ಎನಿಸಿತು. ಅವಳೂ ಸಹ ಅವನನ್ನು ಹಣ ಕೇಳುವುದನ್ನು ನಿಲ್ಲಿಸಿದಳು. ಆ ತಿಂಗಳ ಟ್ಯೂಷನ್ ಹಣದಲ್ಲಿ ಒಂದು ಸೀರೆ, ಮಗನಿಗಾಗಿ ಬಟ್ಟೆ ಕೊಂಡು ತಂದಳು. ಆ ತಿಂಗಳ ಟ್ಯೂಷನ್ ಹಣ ತನ್ನ ಕೈಗೆ ಬರದಿದ್ದಾಗ ರೇಗಿದ ಪ್ರಸಾದ್, ಅಂತೂ ನೀವುಗಳು ಮಜಾ ಮಾಡಿದರೆ ಆಯಿತು, ನನ್ನ ಪಾಡು ನಿನಗೆ ಬೇಕಿಲ್ಲ. ನಿನ್ನ ಹಳೆಯ ಗಂಡ ಸಾಕಷ್ಟು ದುಡ್ಡಿಟ್ಟಿದ್ದಾನೆ, ಇನ್ನು ಈ ಗಂಡನ ಅವಶ್ಯಕತೆ ಯಾಕೆ? ಸೀರೆ ಇರ್ಲಿಲ್ಲ ತಗೊಂಡೆ, ಅದು ಟ್ಯೂಷನ್ ದುಡ್ಡಲ್ಲಿ, ಮುಂದಿನ ತಿಂಗಳು ಯಥಾಪ್ರಕಾರ ಕೊಡ್ತೀನಿ ಎಂದು ಹೊರನಡೆದು ಬಿಟ್ಟಳು ಪ್ರಭಾ. ಪಾಪ ನವೀನ್ಗೇನು ಗೊತ್ತು ತಂದೆ ಬದಲಾಗಿರುವ ವಿಷಯ. ಇತ್ತೀಚೆಗೆ ಪ್ರಸಾದನನ್ನೇ ತಂದೆಯೆಂದು ತಿಳಿದು ಅವನಲ್ಲಿಯೇ ಪ್ರೀತಿ ಬೆಳೆಸಿಕೊಂಡಿತ್ತು. ಅದೇ ಸಲಿಗೆಯಿಂದಲೇ, ಪಪ್ಪ ಪಪ್ಪ, ನನ್ನ ಫ್ರೆಂಡ್ಸ್ ಎಲ್ಲರೂ ಸ್ಕೂಲಿಂದ ಟ್ರಿಪ್ ಹೋಗ್ತಾರೆ, ನಾನು ಹೋಗ್ತೀನಿ, ದುಡ್ಡು ಕೊಡಿ ಪಪ್ಪ. ನಾನ್ಯಾಕೋ ಕೊಡಬೇಕು, ನಿನಗೂ ನನಗೂ ಯಾವ ಸಂಬಂಧ, ನಿಮ್ಮಪ್ಪ ಇಟ್ಟಿದ್ದಾನಲ್ಲ ಅದರಲ್ಲಿ ಇಸ್ಕೋ ಎಂದು ರೇಗಿದ.
ನೀವೇ ತಾನೇ ಪಪ್ಪ ನನ್ನಪ್ಪ ಎಂದಿತು ಅದು ಅಚ್ಚರಿಯಿಂದ. ನಾನ್ಯಾಕೆ ನಿಮ್ಮಪ್ಪ ಆಗಲಿ? ಸತ್ತು ಹೋಗಿದ್ದಾನಲ್ಲ ನಿಮ್ಮಮ್ಮನ ಮೊದಲನೇ ಗಂಡ ಅವನು ನಿಮ್ಮಪ್ಪ. ಹುಡುಗನಿಗೆ ಏನೊಂದು ಅರ್ಥವಾಗದೆ ಮಿಕಿಮಿಕಿ ಅವನನ್ನೇ ನೋಡಿದ. ಪ್ರಭಾ ತರಕಾರಿ ತರಲೆಂದು ಅಂಗಡಿಗೆ ಹೋಗಿದ್ದಳು. ಅವಳಿಗೆ ಇದ್ಯಾವ ವಿಷಯವೂ ತಿಳಿದಿರಲಿಲ್ಲ. ತಂದೆ ಯಾಕೋ ಕೋಪವಾಗಿದ್ದಾರೆಂದು ಸುಮ್ಮನಾಯಿತು. ಪ್ರಭಾ ಬರುತ್ತಲೇ, ಮಮ್ಮಿ ಮಮ್ಮಿ, ನಿನ್ನ ಮೊದಲನೇ ಗಂಡ ಎಲ್ಲಿದ್ದಾರೆ ಎಂದಿತು ಮುಗ್ಧವಾಗಿ ನವೀನ್. ಯಾರು ನಿನಗೆ ಹಾಗೆಲ್ಲ ಹೇಳ್ಕೊಟ್ಟಿದ್ದು? ಬೆನ್ನ ಮೇಲೆ ಗುದ್ದಿದಳು. ಮಮ್ಮಿ, ಈ ಪಪ್ಪಾನೇ ಹೇಳಿದ್ರಮ್ಮ, ಟೂರಿಗೆ ದುಡ್ಡು ಕೊಡುವಂದೆ, ಅವರತ್ರ ಇಸ್ಕೋಬೇಕಂತೆ. ಗಂಡನ ಕಡೆ ಉರಿನೋಟ ಬೀರಿದಳು ಪ್ರಭಾ. ಏನ್ರೀ ಇದು ಮಗುವಿನ ಮುಂದೆ ರೇಗಿದಳು. ಯಾಕಾರಬಾರದು, ಅವರಪ್ಪ ದುಡ್ಡಿಟ್ಟಿರುವ ವಿಚಾರ ಹೇಳಿದೆ ಅಷ್ಟೇ, ಅದನ್ನು ತಗೊಂಡ್ಹೋಗಲಿ. ಗಂಡನ ತಿರ ವೃಥಾ ವಾದವೇಕೆಂದು ಸುಮ್ಮನಾದಳು. ನಿನಗೆ ಇನ್ನು ಮೇಲೆ ಏನ್ ಬೇಕಾದರೂ ನನ್ನನ್ನು ಕೇಳು ಮರಿ ಎಂದು ಮಗನಿಗೆ ಗುಟ್ಟಾಗಿ ಹೇಳಿದಳು. ಈ ಪಪ್ಪ ಕೆಟ್ಟವರು, ನಾನು ದೊಡ್ಡವನಾದ ಮೇಲೆ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳಿನಿ ಮಮ್ಮಿ ಎಂದಿತು ಮಗನ ಮಾತಿಗೆ. ಏನು ಹೇಳಬೇಕೋ ತೋರದಾಯಿತು. ತಿಂಡಿ ತಿಂದು ಆಡಿಕೋ ಹೋಗು ಮರಿ ಎಂದಳು. ನಾಳೆ ಟೂರ್ಗೆ ದುಡ್ಡು ಕೊಡುತ್ತೀಯಾ ಮಮ್ಮಿ? ನಾನೇ ನಾಳೆ ಬಂದು ನಿಮ್ಮ ಮಿಸ್ ಕೈಲಿ ಕೊಡ್ತೀನಿ. ಅವಳ ಆಶ್ವಾಸನೆಯಿಂದ ಆ ಬಾಲಕ ತೃಪ್ತಿ ಹೊಂದು ಆಡಲು ಹೋದ. ಆ ಸಂಜೆ ಅಪರೂಪಕ್ಕೆ ಅವಳ ಅಣ್ಣ ಅತ್ತಿಗೆ ಪ್ರಭಾಳನ್ನು ನೋಡಲು ಬಂದರು. ಪ್ರಸಾದ್ ಮನೆಯಲ್ಲಿಯೇ ಇದ್ದ. ಬಂದವರ ದೊರೆಗೆ ಏನು ರಂಪವೋ ಎಂದು ಹೆದರಿದ್ದ ಅವಳಿಗೆ ಅವನ ವರ್ತನೆಯಿಂದ ಸಖೇದಾಶ್ಚರ್ಯವಾಯಿತು. ಅವನನ್ನು ಹಾರ್ದಿಕವಾಗಿ ಸ್ವಾಗತಿಸಿದ ಅವನು, ಪ್ರಭಾ, ನಿಮ್ಮಣ್ಣ ಅತ್ತಿಗೆ ಅಪರೂಪಕ್ಕೆ ಬಂದಿದ್ದಾರೆ, ಏನಾದರೂ ಸ್ಪೆಷಲ್ ಮಾಡು, ಇಲ್ಲೇ ಊಟ ಮಾಡಿಕೊಂಡು ಹೋಗ್ತಾರೆ ಎಂದ. ಮಾವ ಎನ್ನುತ್ತಾ ಓಡಿ ಬಂದ ನವೀನ್. ಮಗುವನ್ನು ಎತ್ತಿಕೊಂಡು ಚಾಕ್ಲೇಟ್ ನೀಡಿದ ಅವಳಣ್ಣ. ನವೀನ್ ಮರಿ, thanks ಹೇಳು ಎಂದು ಮಗನನ್ನು ಕರೆದು ತೊಡೆಯ ಮೇಲೆ ಕೂರಿಸಿಕೊಂಡ ಪ್ರಸಾದ್. ತಂದೆಯ ವರ್ತನೆಯಿಂದ ಅಚ್ಚರಿಯಾದರೂ ಕೇಳುವ ವಯಸ್ಸಲ್ಲದಿದ್ದರಿಂದ ಏನನ್ನೂ ಕೇಳಲಿಲ್ಲ. ಹೇಗಿದ್ದೀಯಾ ಪ್ರಭಾ, ಹೊಸ ಸಂಸಾರ ಹೇಗಿದೆ? ಪ್ರಭಾ ಏನೋ ಉತ್ತರಿಸುತ್ತಿದ್ದಳು. ಅವಳಿಗಿಂತಲೂ ತಾನೇ ಮುಂದಾಗಿ, ನೋಡಿ ನೀವಾದರೂ ಸ್ವಲ್ಪ ಬುದ್ಧಿ ಹೇಳಿ, ಯಾವಾಗಲೂ ಒಂದರೊಂದು ಕೆಲಸ ಮಾಡುತ್ತಾನೇ ಇದ್ದಾಳೆ, ಸ್ವಲ್ಪವೂ ರೆಸ್ಟ್ ತಗೊಳ್ಳಲ್ಲ, ಕೆಲಸದವಳನ್ನ ಇಟ್ಟುಕೋ ಎಂದರೂ ಕೇಳಲ್ಲ, ಹೊಸ ಸೀರೆ ತಗೋ ಅಂದರೂ ಈಕ್ಯಾಕೆ ಖರ್ಚು ಅಂತಾಳೆ, ಉಳಿಸಿ ಉಳಿಸಿ ಅದೇನ್ ಮಾಡ್ತಾಳೋ ದೇವರಿಗೆ ಗೊತ್ತು. ಹೌದಾ ಪ್ರಭಾ, ಏನ್ ಮಹಾ ಕೆಲಸ ಅತ್ತಿಗೆ, ಇನ್ನು ಸೀರೆ ನನ್ನತ್ರ ಬೇಕಾದಷ್ಟಿದೆಯಲ್ಲ ಎಂದಳು ನಿರ್ವಾಹವಿಲ್ಲದೆ. ಪ್ರಸಾದ್ ಅವಳ ಉತ್ತರದಿಂದ ವಿಜಯೋತ್ಸವದ ನಗೆ ನಕ್ಕ.